ವರಾಹರೂಪಂ ದೈವವರಿಷ್ಠಂ ವರಾಹರೂಪಂ ದೈವ.
ಗಜಾನನ ಯುವಕ ಸಂಘ ರಂಗಾವಧೂತ ನಗರ 37ನೇ ವರ್ಷದ ಗಣೇಶನ ಪ್ರತಿಷ್ಠಾಪನೆ ಪ್ರಪ್ರಥಮ ಬಾರಿಗೆ ಪೌರಾಣಿಕ ದೃಶ್ಯಾವಳಿ ಬಬ್ರುವಾಹನ ಸನ್ನಿವೇಶ ಇನ್ನು ಕೆಲವೇ ನಿಮಿಷಗಳಲ್ಲಿ ಪ್ರಾರಂಭವಾಗುತ್ತದೆ.
गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय.
ನಿಧಾನ ನಿಧಾನ ಮುಚ್ಚರ, ನಿಧಾನ ಮುಚ್ಚರ.
ಏನು ಪಾರ್ಥ, ಆ? <laughs> ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ. ಈಗ ಆ ಶಕ್ತಿ ನಿನ್ನಲ್ಲಿಲ್ಲ. ಪರಮ ಪತಿವ್ರತೆಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಉರಿದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲು ಹತ್ತಿದೆ. ಎತ್ತು ನಿನ್ನ ಗಾಂಡೀವ, ಓಡು. ಪರಮೇಶ್ವರನು ಕೊಟ್ಟ ಆ ನಿನ್ನ ಪಾಶುಪತಾಸ್ತ್ರ. ಶಿವನನ್ನು ಗೆದ್ದ ನಿನ್ನ ಶೌರ್ಯ ನನಗೂ ಸ್ವಲ್ಪ ತಿಳಿಯಲಿ, ಅಥವಾ ಶಿವನನ್ನು ಗೆದ್ದೆ ಎಂಬ ನಿನ್ನ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ. ಮದಾಂಧ, ಅವರಿವರನ್ನು ಕೊಂದೆ ಎಂಬ ಅಹಂಕಾರದಿಂದ ಕುಗ್ಗಿದ ಮೂರ್ಖ, ಸುರಲೋಕಕ್ಕೆ ಸೋಪಾನ ಕಟ್ಟಿ ಮೃತ್ಯುಯಂತ್ರವನ್ನು ಭೇದಿಸಿ ರಣಾಂಗಣದಲ್ಲಿ ವೀರವಿಹಾರ ಮಾಡಿದ ಅರ್ಜುನನ ಭುಜಬಲದ ಪರಾಕ್ರಮ ನಿನಗೇನು ತಿಳಿದಿದೆಯೋ? ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ? ಸಮರದೋಳ್ ಆರ್ಜಿಸಿದ ಆ ನಿನ್ನ ವಿಜಯಗಳ ಮರ್ಮ. ಎಲ್ಲದಕ್ಕೂ ಕಾರಣನು ಶ್ರೀಕೃಷ್ಣ ಪರಮಾತ್ಮ. ಹಗಲಿರುಳು ನೆರಳಂತೆ ತಲೆ ಕಾಯ್ದು ಕಾಪಾಡಿ ಜಯವ ತಂದಿತ್ತ ಆ ಯದುನಂದನ. ಅವನಿಲ್ಲದೆ ಬಂದ ನೀನು ತೃಣಕ್ಕೆ ಸಮಾನ. ಅಸಹಾಯ ಶೂರ ನಾ ಅಕ್ಷೀಣ ಬಲನೋ, ಹರನೊಡನೆ ಹೋರಾಡಿ ಪಾಶುಪತವಂ ಪಡೆದವನೋ. ಆಗ್ರಹದೊಳೆದುರಾದ ಪರಿಗಳು ನಿಗ್ರಹಿಸೋ ವ್ಯಾಘ್ರನಿವನೋ ಉಗ್ರ ಪ್ರತಾಪಿ. ಉಗ್ರ ಪ್ರತಾಪಿ. ಸಭೆಯೊಳಗೆ ದ್ರೌಪದಿಯ ಸೀರೆಯನ್ನು ಸೆಳೆವಾಗ ಎಲ್ಲಿ ಅಡಗಿತ್ತೋ ಈ ನಿನ್ನ ಶೌರ್ಯ? ನೂಪುರಂಗಳ ಕಟ್ಟಿ ನಟಿಸಿ ಸಕಥೈ ಎಂದು ನಾಟ್ಯ ಕಲಿಸಿದ ನಪುಂಸಕ ನೀನು. ಚಕ್ರವ್ಯೂಹದ ನುಗ್ಗಿ ಛಲದಿಂದ ಛೇದಿಸದೆ ಮಗನನ್ನು ಬಲಿಕೊಟ್ಟ ಭ್ರಷ್ಟ ನೀನು. ಗಂಡುಗಲಿಗಳ ಗೆಲ್ಲು ಗುಂಡಿಗೆಯು ನಿನಗೆಲ್ಲೋ, ಖಂಡಿಸದೆ ಉಳಿಸುವೆ ಹೋಗೋ ಹೋಗೆಲು ಶಿಖಂಡಿ. ಫಳ ಫಳ ಶಿಖಂಡಿ ಎಂದಡಿಗಡಿಗೆ ನುಡಿಯಬೇಡಲೋ ಮೂಢ. ಖಂಡರೆದೆ ಗುಂಡಿಗೆಯ ಖಂಡಿಸುತ್ತ ರಣಚಂಡಿ ಗೌತನವೀವ ಈ ಗಾಂಡೀವಿ. ಗಂಡುಗಲಿಗಳ ಗಂಡ ಉದ್ದಂಡ ಭೂಮಂಡಲದೊಳ ಕಂಡ ಕೀರ್ತಿ ಪ್ರಚಂಡ. ಚಂಡನೋ ಪ್ರಚಂಡನೋ ಪುಂಡನೋ ನಿರ್ಧರಿಸುವುದು ರಣರಂಗ. ಕೂಡು ಬಾಣಗಳ ಮಾಡುವೆ ಮಾನಭಂಗ. ಕದನದೋಳ್ ಕಲಿ ಪಾರ್ಥನಂ ಕೆಣಕಿ ಉಳಿದವರಿಲ್ಲ, ಅಬ್ಬರಿಸಿ ಬೊಬ್ಬಿರಿದರಿಲ್ಲಾರಿಗೂ ಭಯವಿಲ್ಲ. ಆರ್ಭಟಿಸಿ ಬರುತ್ತಿದೆ ನೋಡು ಅಂತಕನ ಆಹ್ವಾನ. ಅಂತಕನಿಗೆ ಅಂತಕನು ಈ ಬಬ್ರುವಾಹನ. ಮುಚ್ಚುಬಾಯಿ ಜಾರಣಿಯ ಮಗನೇ. ಹೇ ಪಾರ್ಥ, ನನ್ನ ತಾಯಿ ಜಾರಣಿಯೋ ಪತಿವ್ರತೆಯೋ ಎಂಬ ನಿರ್ಧಾರಕ್ಕೋಸ್ಕರವಾಗಿಯೇ ಈ ಯುದ್ಧ. ಮುಗಿಯಿತು ನಿನ್ನ ಆಯುಸ್ಸು. ಅದನ್ನು ಮುಗಿಸೋದಕ್ಕೆ ಇಲ್ಲಿ ಯಾರಿದ್ದಾರೆ ನಿನ್ನ ಸಹಾಯಕ್ಕೆ? ಶಿಖಂಡಿನ ಮುಂದೆ ನಿಲ್ಲಿಸಿ ಭೀಷ್ಮನು ಕೊಂದ ಹಾಗೆ ನನ್ನನ್ನು ಕೊಲ್ಲೋದಕ್ಕೆ ಇಲ್ಲಿ ಯಾವ ಶಿಖಂಡಿನೂ ಇಲ್ಲ.
ಧರ್ಮರಾಯ ಬಾಯಿನಲ್ಲಿ ಅಬದ್ಧ ನುಡಿಸಿ ದ್ರೋಣಾಚಾರ್ಯನ ಕೊಂದ ನನ್ನನ್ನು ಕೊಲ್ಲಲು ಸುಳ್ಳು ಹೇಳೋದಕ್ಕೆ ಧರ್ಮರಾಯ ಇಲ್ಲಿಲ್ಲ. ರಥಚಕ್ರ ಮುರಿದಿದ್ದಾಗ ಕವಚ ಕುಂಡಲಗಳನ್ನ ದಾನ ಪಡೆದು ಕರ್ಣನ ಕೊಲ್ಲಿಸಿದ ಹಾಗೆ ನನ್ನನ್ನು ಕೊಲ್ಲಿಸೋದಕ್ಕೆ ನಿನ್ನ ಶ್ರೀಕೃಷ್ಣ ಪರಮಾತ್ಮ ಇಲ್ಲಿಲ್ಲ. ಇರೋದು ಪತಿವ್ರತಿಯ ಮಗನಾದ ನಾನು, ಪತ್ನಿದ್ರೋಹಿಯಾದ ನೀನು. <laughs> ಏನ್ ಪಾರ್ಥ, ಯಾಕೆ ನಡೀತಾ ಇದೆ? ಯಾರ ಬೆಂಬಲದಿಂದ ನಿನ್ನ ತೋಳಿನಲ್ಲಿ ಬಲ ಇತ್ತು, ಯಾರ ರಕ್ಷಣೆಯಿಂದ, ಯಾರ ತೇಜಸ್ಸಿನಿಂದ ನೀನು ಅಜೇಯನಾಗಿದ್ದೆಯೋ ಅಂಥ ಮಹಾನುಭಾವನ ಸಹಾಯವನ್ನೇ ಮರೆತು ಮಾತನಾಡ್ತಾ ಇರೋ ನಿನಗೆ, ನಿನ್ನಂಥ ಪಾಪಿಗೆ ಸಹಾಯಕರು ಈ ಜಗತ್ತಿನಲ್ಲಿ ಯಾರೂ ಇಲ್ಲ.
ಇದ್ದಾರೆ.
ಅಮ್ಮ, ಅಮ್ಮ, ನೀನು ನಿನ್ನ ಜಾರಣಿ ಅಂತ ಜಡದ ಮನುಷ್ಯರ ಸಾರಥ್ಯನ ನಿರ್ವಹಿಸ್ತಾ ಇದ್ದೀಯ.
ಹಳಿದರು ಹೊಗಳಿದರು ಸತಿಗೆ ಪತಿಯೇ ಪ್ರತ್ಯಕ್ಷ ದೈವ. ಅದೇ ನಾರಿ ಧರ್ಮ. ಬಲ್ಲವರ್ಯಾರು? ರಣರಂಗದಲ್ಲಿ ನಿಸ್ಸಹಾಯಕರಿಗೆ ಸಹಾಯ ಮಾಡಬೇಕಾದ್ದು ರಣಧರ್ಮ. ಅದಕ್ಕೆ ಬಂದೆ.
ಯಾರು ನೀನು? ಯಾರು ನೀನು? ನಿನ್ನ ಸಹಾಯ ನನಗೆ ಬೇಕಾಗಿಲ್ಲ.
ನಿಮಗ್ ಬೇಕಾಗಿಲ್ಲ, ಆದ್ರೆ ನನಗ್ ಬೇಕಾಗಿದೆ. ನಿಮ್ಮ ಎದುರಾಳಿ ನನ್ನ ಮಗನೆಂಬ ಮಮತೆ ಸಿಕ್ಕಿ ಕುದುರೆ ಹೆಜ್ಜೆ ತಪ್ಪಿಸೋದಿಲ್ಲ. ಕ್ಷತ್ರಿಯರಿಗೆ ಉಚಿತವಾದ ರೀತಿಯಲ್ಲಿ ನ್ಯಾಯದಿಂದ, ಧರ್ಮದಿಂದ ಸಾಹಿತ್ಯ ವಹಿಸ್ತೀನಿ.
ಸಾಧ್ಯವಿಲ್ಲ, ಸಾಧ್ಯವಿಲ್ಲ.
ನಿರಾಕರಿಸಬೇಡಿ. ಶ್ರೀಕೃಷ್ಣನ ಆಣೆ.
ಎಂಥ ದಿವ್ಯ ದೃಶ್ಯವಿದು! ಜನ್ಮ ಕೊಟ್ಟ ತಂದೆ ತಾಯಿಗಳು ಒಂದೇ ರಥದಲ್ಲಿ ಕಾಮದಿಂದಲೂ ಪ್ರೇಮದಿಂದಲೂ ಬೆರೆತು ಈ ದೇಹನ ಭೂಮಿಗೆ ತಂದ ತಂದೆ ತಾಯಿಗಳು ಈಗ ಕ್ರೋಧದಿಂದಲೂ ಕೋಪದಿಂದಲೂ ಈ ದೇಹನ ನಾಶ ಮಾಡೋದಕ್ಕೋಸ್ಕರ ಒಂದೇ ಕಡೆ ಸೇರಿದ್ದಾರೆ. ಆದರೆ ನನ್ನ ಕಣ್ಣಿಗೆ ಈ ಮಗನ ಆಶೀರ್ವಾದ ಮಾಡೋದಕ್ಕೋಸ್ಕರ ಬಂದಿರೋ ಶಿವ ಪಾರ್ವತಿಯರ ಹಾಗೆ ಕಾಣಿಸ್ತಾ ಇದ್ದಾರೆ. ಹುಟ್ಟಿದ ಆರಂಭ ಎಂದೂ ಕಾಣದೇ ಇರೋ ಈ ದಿವ್ಯ ದೃಶ್ಯನ ಕಂಡು ನನ್ನ ಜನ್ಮ ಪಾವನವಾಯಿತು. ಧನ್ಯ ಧನ್ಯ ಬಬ್ರುವಾಹನ, ನೀನೇ ಧನ್ಯ.
ಭಕ್ತಿ ಭಾವದಿಂದ ಮೈ ಮರೆತಿದ್ದಾನೆ. ಇಂಥ ಅವಕಾಶ ಸಿಗೋಲ್ಲ. ಹೊಡಿರಿ ಬಾಣನ. ಯಾಕೆ ನಿಧಾನ? ಇಂಥ ಸಮಯದಲ್ಲಿ ತಾನೇ ನೀವು ಕರ್ಣನ್ ಕೊಂದಿದ್ದು.
ಕುಮಾರ, ತಂದೆ ತಾಯಿ ಅನ್ನೋ ಭಕ್ತಿ ಈ ಯುದ್ಧ ಭೂಮಿಯಲ್ಲ, ಅದಕ್ಕೆ ಕುರುಕ್ಷೇತ್ರನೇ ಸಾಕ್ಷಿ. ಉಲೂಚಿ, ಏನಿದು? ಪತಿವ್ರತೆಯಾದ ನೀನು ಪತಿಗೆ ಸಾರಥಿ, ಪುತ್ರ ಪ್ರೇಮಿಯಾದ ನಾನು ಪುತ್ರನಿಗೆ ಸಾರಥಿ. ನಡಿ, ಪಿತಾ ಪುತ್ರರ ಯುದ್ಧ. ಈ ಅಸ್ತ್ರಗಳಿಂದ ಏನು ಪ್ರಯೋಜನವಿಲ್ಲ ಕುಮಾರ. ಬತ್ತಳಿಕೆಯಲ್ಲಿ ಇದೆಯಲ್ಲ ಹೊಸ ಅಸ್ತ್ರ, ಅದನ್ನು ಹೂಡು. ಯುದ್ಧನ ಸಮಾಪ್ತಿ ಮಾಡು. ಕುಮಾರ, ನಿನ್ ಪ್ರತಿಜ್ಞೆ ನೀನ್ ನೆರವೇರಿಸಿಕೊಂಡೆ. ನೀನ್ ಮಗನಾಗ್ ಮಾಡ್ಬೇಕಾದ ಕಡೆಯೇ ಕರ್ತವ್ಯ ಒಂದುಳಿದಿದೆ. ಪತಿ ಜೊತೆ ಸಹಗಮನ ಮಾಡೋ ನಿನ್ ತಾಯಿಗೆ ನಿನ್ ಕೈಯಾರ ಬೆಂಕಿ ಹಚ್ಚು. ನಿಧಾನ ಮಾಡಬೇಡ, ಚಿತೆ ಸಿದ್ಧ ಮಾಡು.
ಅಮ್ಮ, ಇನ್ನು ನಿಮ್ಮನ್ನ ಕಳ್ಕೊಂಡು ನಾನು ಬದುಕಿ ಸಾಧಿಸಬೇಕಾದ್ದೇನಿದೆ? ನನ್ನ ಕರ್ತವ್ಯನ ಮುಗಿಸಿ ನಿಮ್ಮ ಜೊತೆ ನಾನು ಅಗ್ನಿ ಪ್ರವೇಶ ಮಾಡ್ತೀನಿ.
ನಿಲ್ಲು ಕುಮಾರ, ಯಾರು ಅಗ್ನಿ ಪ್ರವೇಶ ಮಾಡಬೇಕಾಗಿಲ್ಲ. ಯಾಕೆ ತಡೀತಾ ಇದೀಯ? ಉಗ್ರವಾದ ಅಸ್ತ್ರನ ಪ್ರಯೋಗಿಸಿ ಪ್ರಾಣೇಶ್ವರನ ಪ್ರಾಣ ತೆಗೆಸಿ ಈಗ ಅಗ್ನಿ ಪ್ರವೇಶನೂ ಬೇಡ ಅಂತೀಯ? ಕುಮಾರ, ವಜ್ರಾಸ್ತ್ರ ಹೂಡಿ ಪಾತಾಳಕ್ಕೆ ಹೋಗು. ಆದಿಶೇಷನ ಬೇಡಿ ಸಂಜೀವನಿ ಮಣಿ ತಗೊಂಡು ಬಾ. ಪ್ರಾಣೇಶ್ವರನ ಬದುಕಿಸು.
ಯಾರು ನೀನು? ಅರ್ಜುನ ಅಲ್ಲ, ಅರ್ಜುನನ ಮಗ ಬಬ್ರುವಾಹನ.
ನೀನಿಲ್ಲಿ ಹೇಗೆ ಬಂದೆ?
ಅಸ್ತ್ರಗಳ ಸಹಾಯದಿಂದ.
ಯಾಕೆ ಬಂದೆ?
ಮಣಿಪುರದ ರಣರಂಗದಲ್ಲಿ ನನ್ನಿಂದಲೇ ನನ್ನ ತಂದೆ ಹತನಾಗಿದ್ದಾನೆ. ಪುನಃ ಆತನನ್ನು ಬದುಕಿಸಿ ನನ್ನ ಮಾತೆಯರ ಮಾಂಗಲ್ಯ ಉಳಿಸಬೇಕಾಗಿದೆ.
ಏನು, ನಿನ್ನ ತಂದೆ ನಿನ್ನಿಂದ ಹತನಾದನೆ?
ಹೌದು, ಅದಕ್ಕೆ ಸಂಜೀವನಿ ಮಣಿ ಬೇಕಾಗಿದೆ. ಕೃಪೆಯಿಟ್ಟು ದಯಪಾಲಿಸಿ.
ಸಂಜೀವನಿ ಮಣಿ ಇರುವುದೇ ಇಂಥ ಕಾರ್ಯಕ್ಕಾಗಿ. ಬಾ.
ಅಮ್ಮ, ಪಾತಾಳಲೋಕದಿಂದ ನಾಗಮಣಿನ ತಂದುಬಿಟ್ಟೆ. ದೊಡ್ಡಮ್ಮ, ತಂದುಬಿಟ್ಟೆ.
ಯಾವ ಮಣಿ ತಂದ್ರೆ ಏನ್ ಪ್ರಯೋಜನ ಕುಮಾರ? ನಿಮ್ ತಂದೆ ತಲೆನ ಯಾರೋ ಕತ್ತರಿಸ್ಕೊಂಡು ಹೋಗಿದ್ದಾರೆ ನೋಡಿಲ್ಲಿ.
ಕೃಷ್ಣ, ಸಹಸ್ರಾರು ಗಂಡಾಂತರಗಳಿಂದ ಪಾಂಡವರನ್ನ ರಕ್ಷಣೆ ಮಾಡಿದ ಮಹಾಪ್ರಭು ನೀನು. ಈ ಯುದ್ಧಕ್ಕೆ ಪ್ರಚೋದನೆ ಮಾಡಿದವನು ನೀನು. ಮಗನ ತೋಳಿನಲ್ಲಿ ಎದೆಯಲ್ಲಿ ಅಜೇಯವಾದ ಶಕ್ತಿನ ತುಂಬಿ ಮಗನಿಂದ ತಂದೆನ ಕೊಲೆ ಮಾಡಿಸ್ತವನು ನೀನು. ಯಾವ ಸಾಧನೆಗೋಸ್ಕರ ನಮ್ಮಿಂದ ಈ ನಾಟಕ ನಡೆಸ್ತಾ ಇದ್ದೀಯಾ? ಈ ಭೀಕರವಾದ ದೃಶ್ಯ ನಿನಗಷ್ಟು ಆನಂದವಾಗಿದೆಯೇ? ಹಾಗಾದ್ರೆ ತಗೋ, ಈ ನನ್ನ ತಲೆನ ಕತ್ತರಿಸಿ ತಂದೆ ಪಾದಾರವಿಂದಗಳಿಗೆ ಅರ್ಪಿಸ್ತೀನಿ. ನೋಡು, ಆನಂದ ಪಡು, ತೃಪ್ತಿ ಪಡು.
ಶಾಂತನಾಗು ಕುಮಾರ.
ಕೃಷ್ಣ, ಪರಮಾತ್ಮ, ವಾಸುದೇವ,
ಸಾವಧಾನ.
ಕೃಷ್ಣ, ಕೃಷ್ಣ,
ಕೃಷ್ಣ, ನನ್ನ ತಾಯಂದ್ರ ಮಾಂಗಲ್ಯ ನುಡಿಸು, ನನ್ನ ತಾಯಂದ್ರ ಮಾಂಗಲ್ಯ ನುಡಿಸು. ನನಗೆ ತಂದೆ ಭಿಕ್ಷೆ ಕೊಡು ಪರಮಾತ್ಮ, ನನಗೆ ತಂದೆ ಭಿಕ್ಷೆ ಕೊಡು ಪರಮಾತ್ಮ.
ನೋಡೋರ್ ಕಣ್ಣಿಗೆ ನಾನು ಸ್ತ್ರೀಲೋಲನಾಗಿದ್ದರೂ ಸರ್ವೇಂದ್ರಿಯಗಳನ್ನು ಸ್ವಾಧೀನದಲ್ಲಿಟ್ಟುಕೊಂಡಿರು ಸದ್ಗೃಹಸ್ಥನಾಗಿದ್ದರೆ ಅರ್ಜುನನ ತಲೆ ಎಲ್ಲಿದ್ದರೂ ಬರಲೇಬೇಕು. ಸುದರ್ಶನ,
ಎಲ್ಲಿ ಅವನೆಲ್ಲಿ? ಅವನೆಲ್ಲಿ ಆ ಕೃಷ್ಣ, ಕೃಷ್ಣ, ನೀನು?
ಪಾರ್ಥ, ಮರ್ತಿದ್ದನ್ನೆಲ್ಲ ಜ್ಞಾಪಿಸ್ಕೋ.
ಚಿತ್ರ, ಉಲೂಚಿ, ಚಿತ್ರ, ಉಲೂಚಿ.
ಪಾರ್ಥ, ಎಲ್ಲರನ್ನೂ ಸಂತೈಸಿದ ಹಾಗೆ ನಿನ್ನ ಮಗ ಬಬ್ರುವಾಹನನನ್ನು ಸಂತೈಸು.
ಬಬ್ರುವಾಹನ ನನ್ನ ಮಗ?
ಹೌದು, ಚಿತ್ರಾಂಗದೆ ಗರ್ಭ ಸಂಜಾತ. ಪಾರ್ಥ, ನನ್ನಿಂದ ಸಕಲ ತತ್ವಗಳನ್ನು ತಿಳಿದಿದ್ದರೂ ಸಹ ನಿನ್ನ ಹೃದಯಸ್ಥವಾದ ಅಹಂಕಾರವನ್ನು ನೀನು ಗೆಲ್ಲಲಿಲ್ಲ. ಅದರ ಪ್ರತಿಫಲವೇ ಈ ಸೋಲು.
ಪ್ರಭು, ಸೋತಿದ್ದು ನನ್ನ ಮಗನಿಂದಲೇ ಹೊರತು ಬೇರೆಯವರಿಂದಲ್ಲವಲ್ಲ. ಯಾವ ಗುಣಗಳಿಂದ ಮಗ ಅಪ್ಪನ್ನ ಮೀರಿಸಿದ್ರೇನೆ ಅಪ್ಪನ ಜನ್ಮ ಸಾರ್ಥಕ. ಇದು ಅಹಂಕಾರ ಪಡೋ ವಿಷಯವೇ ಪರಮಾತ್ಮ.
ಹ್ಮ್?
ಪ್ರಭು, ನಾವು ನಿಮಿತ್ತ ಮಾತ್ರ. ಎಲ್ಲದಕ್ಕೂ ಕಾರಣ ಕಾರ್ಯ ಕರ್ತೃ ನೀನೇ ಸ್ವಾಮಿ. ದಯಮಾಡಿ ನಿನ್ನ ಪಾದಧೂಳಿನಿಂದ ನಮ್ಮ ಅರಮನೆ ಪವಿತ್ರವಾಗಲಿ. ನಿನ್ನ ದಿವ್ಯ ದರ್ಶನದಿಂದ ನಮ್ಮ ಪ್ರಜೆಗಳು ಧನ್ಯರಾಗಲಿ. ನಿನ್ನ ಅನುಗ್ರಹದಿಂದ ಜಗತ್ತೇ ಸುಖವಾಗಿರಲಿ.
ತಥಾಸ್ತು.
ಶ್ರೀ ರಂಗಾವಧೂತ ನಗರ ಗಜಾನನ ಯುವಕ ಸಂಘ, ರಂಗಾವಧೂತ ನಗರ 37ನೇ ವರ್ಷದ ಗಣೇಶನ ಪ್ರತಿಷ್ಠಾಪನೆ. ಯಾರಾದರೂ ಭಕ್ತಾದಿಗಳು ದೇಣಿಗೆ ತರಿಸೋರಿದ್ದರೆ ಸ್ಟೇಜಿನ ಬಲಭಾಗದಲ್ಲಿ ಕಾರ್ಯಕರ್ತರು ಕುಳಿತುಕೊಂಡಿರ್ತಾರೆ. ದೇಣಿಗೆಯನ್ನು ಭರಿಸಿ ಗಣೇಶನ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ. 37ನೇ ವರ್ಷದ ಗಣೇಶನ ಪ್ರತಿಷ್ಠಾಪನೆ ಪ್ರಪ್ರಥಮ ಬಾರಿಗೆ ನೋಡಿದಂತ ಎಲ್ಲಾ ಭಕ್ತಾದಿಗಳು ತಮ್ಮ ನೆರೆಯವರಿಗೂ ಮಾಹಿತಿ ನೀಡಿ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ.
ಯಾರು ದೂರ ಮಾಡಕ್ಕಾಗಲ್ಲ ಸಾರ್. ಇದ್ದೆ ಇದ್ದೆ ಸಾರ್ ನನ್ನ ಬ್ರ್ಯಾಂಡು.